ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹದಿಮೂರನೇ ವರ್ಷದ ಆ್ಯನಿವರ್ಸರಿ, ಹದಿಮೂರು ವರ್ಷ ಆಯಿತು ಮದುವೆ ಆಗಿ ಇವತ್ತಿಗೆ. ಸೊ ಇವತ್ತಿನ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಮತ್ತು ಏನೇನು ಆಯಿತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸ್ವಲ್ಪ Bad luck ಅಂತಲೇ ಹೇಳ್ಬೋದು. ಬನ್ನಿ, ಯಾವ ರೀತಿ ಇದೆ ಮತ್ತು ಏನೇನಾಗುತ್ತೆ ಅನ್ನೋದನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಈಗ ನಾವು ಬೆಳಿಗ್ಗೆ ಬೆಳಿಗ್ಗೆನೇ ನಾವು ಫಸ್ಟೇ ರೆಡಿ ಅಂದರೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಹೋಗಬೇಕು ಅಂತ. ಎಲ್ಲಿಗೆ ಅಂತ ಆಮೇಲೆ ಹೇಳ್ತೀನಿ, ಇದು ಯಾವ ಪ್ಲೇಸು ಏನು ಅಂತ ತೋರಿಸ್ತೀನಿ ಆಮೇಲೆ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಬೆಳಗಿನ ಜಾವ ಆರು ಗಂಟೆ. ಸೊ ಈಗ ಆರು ಗಂಟೆಗೆ ಎದ್ದೇಳಬೇಕು. ಅದಕ್ಕೂ ಮುಂಚೆ ನಾನು ನೈಟು ನಮ್ಮ ಹಸ್ಬೆಂಡ್ ಕೈಯಲ್ಲಿ ಮೆಹಂದಿ ಹಾಕ್ಸ್ಕೊಂಡಿದ್ದೆ. ಸೊ ಅದನ್ನು ಇವತ್ತು ಹಾಕ್ತಾಯಿದ್ದಾರೆ. ನಾನು ಹಾಕಲ್ಲ ಹಾಕಲ್ಲ ಅಂತ ಹೇಳ್ತಾ ಇದ್ದಾರೆ ನಾನು ವೀಡಿಯೋ ಮಾಡ್ತಾ ಇರೋದಕ್ಕೆ. ಸೊ ನೈಸ್ ಮಾಡಿ ಹಾಕ್ರಿ ಹಾಕ್ರಿ ಅಂತ ನೈಸ್ ಮಾಡಿ ಹಾಕ್ಸ್ಕೊಳ್ತಾ ಇದ್ದೀನಿ. ವೆಡ್ಡಿಂಗ್ ಡೇಗೆ ಮೆಹಂದಿ ಅಂತ ತಂದಿದ್ದೆ ಒಂದು. ಸೊ ಎರಡು ಕೈಗೆ ಹಾಕ್ಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಬಿಟ್ಟು ವೀಡಿಯೋ ಹಿಡಿತಾ ಇದ್ದರೆ ನಾನು ಹಾಕಲ್ಲ ಹೋಗು, ವೀಡಿಯೋ ಹಿಡಿಬೇಡ ಅಂತ ಹೇಳ್ತಾಯಿದ್ರು. ಸರಿ, ನಾನು ವೀಡಿಯೋ ಅಪ್ಲೋಡ್ ಮಾಡಲ್ಲ ಹಾಕ್ರಿ ಅಂತ ಹೇಳಿದ್ಮೇಲೆ ಸರಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ತಾಯಿದ್ದಾರೆ. ಅವ್ರಿಗೆ ಇಷ್ಟ ಬಂದಾಗೆ ಯಾವುದೋ ಒಂದು ಡಿಸೈನ್ ಹಾಕ್ತಾಯಿದ್ದಾರೆ. ಆಮೇಲೆ ಸ್ವಲ್ಪ ಮೊಬೈಲಲ್ಲಿ ನೋಡಿಕೊಂಡು ಕೂಡ ಹಾಕ್ತಾರೆ. ನೀನು ವೀಡಿಯೋ ಹಿಡಿದ್ರೆ ನಾನು ಹಾಕಲ್ಲ ಹಾಕಲ್ಲ ಅಂತ ಹೇಳ್ತಾಯಿದ್ರು. ಪರವಾಗಿಲ್ಲ ಹಾಕ್ರಿ, ಮೆಮೊರಿಗೆ ಇಟ್ಕೊಂಡಿರ್ತೀನಿ, ವೀಡಿಯೋ ಅಪ್ಲೋಡ್ ಮಾಡಲ್ಲ ಅಂತ ಡಿಲೀಟ್ ಮಾಡಿ ಹಾಕ್ಸ್ಕೊಳ್ತಾ ಇದ್ದೀನಿ. ನೈಟ್ ಹನ್ನೊಂದು ಗಂಟೆ ಆಗ್ಬಿಟ್ಟಿತ್ತು ಬಿಗ್ ಬಾಸ್ ಎಲ್ಲ ನೋಡಿದ್ಮೇಲೆ. ಆಮೇಲೆ ಹನ್ನೊಂದು ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿದ್ದು ಹಾಕೋದಕ್ಕೆ. ಅರ್ಧನ ಅರ್ಧ ಅವರ್ ಹಾಕ್ತಾಯಿದ್ರು. ಏನೇನೋ ಗೀಚು ಹಾಕ್ತಾಯಿದ್ದಾರೆ. ಆದರೂ ನನಗೆ ನಮ್ಮ ಯಜಮಾನ್ರು ಯಾವ ರೀತಿ ಡಿಸೈನ್ ಹಾಕಿದ್ರು ನನಗೆ ತುಂಬ ಇಷ್ಟ, ಅದಕ್ಕೆ ಹಾಕ್ಸ್ಕೊಳ್ತಾ ಇದ್ದೀನಿ. ಫುಲ್ಲು ಹಾರ್ಟ್ ಶೇಪಲ್ಲೇ ಇರೋದೇ ಹಾಕ್ತಾಯಿದ್ದಾರೆ ಡಿಸೈನ್ಸು. ಇಷ್ಟು ಹಾಕ್ಬಿಟ್ಟು ಐನೂರು ರೂಪಾಯಿ ಕೊಡು, ಸಾವಿರ ರೂಪಾಯಿ ಕೊಡು ಅಂತ ಹೇಳ್ತಾಯಿದ್ರು. ಸರಿ ಕೊಡೋಣ ಹಾಕ್ರಿ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಳ್ತಾಯಿದ್ದೆ. ಮದುವೆ ಆದಮೇಲೆ ಗಂಡನ ಕೈಯಲ್ಲಿ ಮೆಹಂದಿ ಹಾಕ್ಸ್ಕೊಳೋದೇ ಒಂದು ಅದೃಷ್ಟ ಅಲ್ವಾ. ಸೊ ನನಗೆ ಯಾವ ಥರ ಆದರೂ ಡಿಸೈನ್ ಪರವಾಗಿಲ್ಲ, ಹಾಕ್ತಾಯಿರ್ತಾರೆ ಅವಾಗವಾಗ. ಸೊ ವೆಡ್ಡಿಂಗ್ ಡೇ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕೂಡ ಒಂದು ಮೆಹಂದಿ ತೆಗೆಸ್ಕೊಂಬಂದಿದ್ದೆ. ಅದನ್ನು ಕೂಡ ಹಾಕ್ಸ್ಕೊಂಡು ತುಂಬಾ ಚೆನ್ನಾಗಿ ಅಂಟಿತ್ತು. ಫುಲ್ಲು ಬ್ರೌನ್ ಕಲರ್ ಬಂದುಬಿಟ್ಟಿತ್ತು ಬೆಳಗ್ಗೆ ಅಷ್ಟರಲ್ಲಿ. ನೋಡಿ ಯಾವ ರೀತಿ ಡಿಸೈನ್ ಹಾಕ್ತಾಯಿದ್ದಾರೆ ಅಂತ, ಏನೇನೋ ಹಾಕ್ತಾಯಿದ್ದಾರೆ. ಎಲ್ಲ ಹೆಂಡ್ತಿಗೂ ಗಂಡನ ಕೈಯಲ್ಲಿ ಮೆಹಂದಿ ಹಾಕ್ಸ್ಕೊಳ್ಬೇಕು ಅನ್ನೋದೊಂದು ತುಂಬ ಆಸೆ ಇರುತ್ತೆ. ಸೊ ನೀವೆಲ್ಲ ಯಾರ್ಯಾರು ಹಾಕ್ಸ್ಕೊಂಡಿದ್ದೀರ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮ್ಮ ಮನೇಲಿ ನಾನು ಹಾಕ್ಸ್ಕೊಂಡಿದ್ದೀನಿ, ತುಂಬಾ ಖುಷಿ ಆಗುತ್ತೆ ಹಾಕ್ಸ್ಕೊಳ್ತಾ ಇರೋವಾಗ. ಎರಡು ಕೈಗೆ ಹಾಕ್ಸ್ಕೊಂಡು ನೋಡಿ ಯಾವ ರೀತಿ ಡಿಸೈನ್ ಬಂದಿದೆ ಅಂತ ನೋಡ್ಬೋದು ನೀವು. ಏನೇನೋ ಒಂದೊಂದು ಗೀಚು ಹಾಕಿದ್ದಾರೆ, ಆದರೂ ನನಗೆ ತುಂಬಾ ಖುಷಿ ಆಗುತ್ತೆ ಹಾಕ್ಸ್ಕೊಳೋದಕ್ಕೆ. ಮತ್ತು ನನಗೆ ತುಂಬಾ ಇಷ್ಟ ಆಗುತ್ತೆ ಹಾಕ್ತಾ ಇರ್ತಾರಲ್ಲ, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನನ್ನ ಇಷ್ಟಕ್ಕೆ ನಮ್ಮ ಯಜಮಾನ್ರು ಯಾವತ್ತೂ ಬೇಡ ಅಂತ ಹೇಳಲ್ಲ. ನನ್ನ ಖುಷಿನೇ ಅವ್ರಿಗೆ ತುಂಬಾ ಇಷ್ಟ ಅಂತ ಮಾಡಿ ಮಾಡ್ತಾರೆ. ನಾನು ಏನು ಇಷ್ಟಪಡ್ತೀನೋ ಅದನ್ನು ಕೂಡ ಅವರು ಒಪ್ಕೊಂಡು ಮಾಡ್ತಾರೆ. ಸೊ ಇದನ್ನು ಇದಿಷ್ಟು ನೋಡಿ ಈ ಥರ ಡಿಸೈನ್ ಮಾಡಿ ಹಾಕಿದ್ದಾರೆ. ಎರಡು ಕೈನ ಹಾಕ್ಸ್ಕೊಂಡ್ಮೇಲೆ ಬೆಳಿಗ್ಗೆ ತೊಳೆದ್ಬಿಟ್ಟು ನೋಡಿ ಈ ರೀತಿಯಾಗಿ ಕಲರ್ ಬಂದಿದೆ, ಬ್ರೌನ್ ಕಲರ್ ಬಂದಿದೆ, ಚೆನ್ನಾಗಿ ಅಂಟಿತ್ತು. ಸೊ ಈಗ ಆರು ಗಂಟೆ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ಎದ್ಬಿಟ್ಟು ಸ್ನಾನ ಮಾಡಿ ನಾನೆಲ್ಲರನ್ನೂ ಎಬ್ಬಿಸ್ಬಿಟ್ಟು ಅವ್ರಿಗೂ ಕೂಡ ಸ್ನಾನ ಮಾಡೋದಕ್ಕೆ ಕಳಿಸಿ ದೇವ್ರಿಗೆ ಕಡ್ಡಿ ಅಂಟ್ಸೋಣ ಅಂದ್ಬಿಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ದೀಪ ಅಂಟಿಸ್ತಾ ಇದ್ದೀನಿ. ಬೆಳಿಗ್ಗೆ ಒಂದು ಆರೂವರೆ ಆಗಿಬಿಟ್ಟಿತ್ತು ನಾನು ಸ್ನಾನ ಮಾಡೋಷ್ಟರಲ್ಲಿ. ಸೊ ದೀಪಕ್ಕೆ ಎಣ್ಣೆ ಹಾಕಿ ದೀಪ ಅಂಟಿಸಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಬೆಳಿಗ್ಗೆ ಬೆಳಿಗ್ಗೆನೇ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಫುಲ್ಲು ಮೋಡ ಹಾಕ್ಬಿಟ್ಟಿತ್ತು, ಮಳೆ ಬರೋ ಥರ ಫುಲ್ಲು ವೆದರ್ ಫುಲ್ ಕೋಲ್ಡ್ ಅಲ್ವಾ, ಸೊ ತುಂಬಾ ಚಳಿ ಆಗ್ತಾಯಿತ್ತು. ಚಳಿಯಲ್ಲೇ ಚೆನ್ನಾಗಿ ರೆಡಿ ಆಗಿಬಿಟ್ಟು ನಾವು ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ. ಸೊ ಪೂಜೆ ಪೂಜೆ ಸಾಮಾನೆಲ್ಲ ತೆಗೆದ್ಬಿಟ್ಟು ಹೋಗಿದ್ದೆ ನಾವು ಟೆಂಪಲ್ಗೆ. ಈಗ ನಾವು ಟೆಂಪಲ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಸೊ ಹೋಗ್ತಾ ಹೋಗ್ತಾ ಬೆಟ್ಟಗಳೆಲ್ಲ ನೋಡ್ತಾ ಇದ್ದೀನಿ. ಹೋಗ್ತಾ ಇರೋದೇ ಬೆಟ್ಟಕ್ಕೆ. ಯಾವ ಪ್ಲೇಸ್ ಅಂದರೆ ನಾವು ಮದುವೆ ಆಗಿರೋ ಜಾಗ ಆವತಿ ಬೆಟ್ಟ ಅಂತ, ತಿಮ್ಮರಾಯ ಸ್ವಾಮಿ ಬೆಟ್ಟ ಅಂತಲೂ ಕರೀತಾರೆ. ಸೊ ಅಲ್ಲೇ ಕೂಡ ನಾವು ಮದುವೆ ಆಗಿದ್ದು ಇವತ್ತಿಗೆ ಹದಿಮೂರು ವರ್ಷ ಆಯಿತು. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಒನ್ ಡೇ ಬ್ಯಾಕೇನೆ. ನಾವು ವರ್ಷ ವರ್ಷವೂ ಘಾಟಿಗೆ ಹೋಗ್ತಾಯಿದ್ವಿ. ಸೊ ಈ ವರ್ಷ ಮದುವೆ ಆಗಿದ್ದ ದಿನ ಅಲ್ವಾ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಆರು ಗಂಟೆಗೆ, ಆರು ಏಳು ಗಂಟೆ ಆಗೋಗ್ಬಿಟ್ಟಿತ್ತು, ಏಳು ಏಳುವರೆ ಹೋಗ್ತಾ ಅಷ್ಟೊತ್ತಿಗೆ ಹೋಗಿರೋದ್ರಿಂದ ದೇವಸ್ಥಾನ ಓಪನ್ ಮಾಡಿರಲಿಲ್ಲ. ಸೊ ಫುಲ್ಲು ಮೂಡ್ ಆಫ್ ಆಗಿಬಿಡ್ತು. ಸರಿ ಇರಲಿ ಅಂದ್ಬಿಟ್ಟು ಹೋದ್ವಿ. ಒಂದು ಒಂದು ಅವರ್ ವೇಟ್ ಮಾಡಿದ್ವಿ. ಮಕ್ಳಿಗೆ ಬೇರೆ ಸ್ಕೂಲ್ ಇದೆಯಲ್ಲ, ಸೊ ಅದರಿಂದ ತುಂಬಾ ಚೆನ್ನಾಗಿ ಖುಷಿಯಿಂದ ಹೋಗ್ತಾಯಿದ್ವಿ. ಬೆಳಗ್ಗೆ ಬೆಳಿಗ್ಗೆನೇ ಟೆಂಪಲ್ಗೆ ಹೋದರೆ ಮೂಡ್ ಕೂಡ ಚೆನ್ನಾಗಾಗುತ್ತೆ ಅಂತ ನೋಡಿದ್ರೆ ಅಲ್ಲಿ ಮೂಡ್ ಆಫ್ ಆಗಿಬಿಡ್ತು. ಏನು ಮಾಡೋದು ಅಂತ ಬೇಜಾರು ಮಾಡಿಕೊಂಡು ಸುಮ್ಮನೆ ಅಲ್ಲೇ ಸ್ವಲ್ಪ ಹೊತ್ತು ವ್ಯೂಸ್ನ ನೋಡಿಕೊಂಡು, ಚಳಿಗೆ ಬೆಟ್ಟಗಳೆಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ಲ ವ್ಯೂಸು, ಸೊ ಚೆನ್ನಾಗಿರುತ್ತೆ ಅಂತ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾಯಿದ್ವಿ. ನೋಡಿ ಎಲ್ಲಿ ಸುತ್ತಮುತ್ತ ಎಲ್ಲ ಚೆನ್ನಾಗಿ ಬೆಟ್ಟಗಳೇ ಇದೆ. ನೋಡಿ ಇದು ತಿಮ್ಮರಾಯ ಸ್ವಾಮಿ ಬೆಟ್ಟದ ಬೆಟ್ಟಕ್ಕೆ ದಾರಿ ಬೋರ್ಡು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನಡ್ಕೊಂಡು ಹೋಗ್ಬೋದು. ನಮ್ಮ ಮನೆಯಿಂದ ಒಂದು ಎಂಟು ಕಿಲೋಮೀಟ್ರ ಹತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇನೆ. ಅಲ್ಲಿಂದ ಹೋದ್ವಿ. ನಮ್ಮದು ದೇವನಹಳ್ಳಿ, ದೇವನಹಳ್ಳಿಯಿಂದ ಆವತಿಗೆ ಒಂದು ಎಂಟು ಕಿಲೋಮೀಟ್ರ ಅನಿಸುತ್ತೆ, ಪರ್ಫೆಕ್ಟಾಗಿ ಗೊತ್ತಿಲ್ಲ ನನಗೆ. ಸೊ ಹೋಗಿ ಹೋಗಿದ ತಕ್ಷಣ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು, ಯಾರು ಕೂಡ ಬಂದಿರಲಿಲ್ಲ. ನಾವೇ ಫಸ್ಟ್ ಹೋಗಿದ್ದಿದ್ದು. ಅದಕ್ಕೂ ಮುಂಚೆ ಯಾರೂ ಅಲ್ಲ, ಬೆಳಿಗ್ಗೆನೇ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ ಆಚೆಗಡೆನೆ. ನಾವು ಅದಕ್ಕೆ ನೋಡಿಬಿಟ್ಟು ಪೂಜೆ ಮಾಡಿದ್ದಾರೆ, ಓಪನ್ ಆಗಿರುತ್ತೆ ಅಂತ ಹೋದ್ವಿ. ನೋಡಿದ್ರೆ ಸ್ಯಾಟರ್ಡೆ ಬೇಡ ಬೇರೆ ಅಲ್ವಾ, ಸೊ ಬೇಗ ತೆಗ್ದಿರುತ್ತೆ ಅಂತಲೇ ಹೋಗಿದ್ವಿ. ನೋಡಿದ್ರೆ ತೆಗ್ದೇ ಇರಲಿಲ್ಲ.
ಫುಲ್ ಬೇಜಾರಾಗ್ಬಿಡ್ತು, ಬಂದಿದ್ದು ವೇಸ್ಟ್ ಆಯ್ತಲ್ಲ ರೀ ಅಂತ ಹೇಳ್ತಾ ಇದ್ದೆ. ಇಲ್ಲ ಸ್ವಲ್ಪ ಹೊತ್ತು ವೇಟ್ ಮಾಡೋಣ ನೋಡೋಣ ಅಂತ ಹೇಳಿದ್ರು. ನಾವು ಕೂಡ ಮಕ್ಕಳಿಗೆ ಒಂಬತ್ತು ಗಂಟೆಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ಮಕ್ಕಳು ಹೋಗಬೇಕು ಅಂದ್ಬಿಟ್ಟು ನಾವು ಏಳುವರೆಯಿಂದ ಒಂದು ಹದಿನೈದು ನಿಮಿಷದಲ್ಲೆಲ್ಲ ಹೋಗ್ಬಿಟ್ವಿ. ಹೋಗಿ ಒಂದು ಅವರ್ ವೇಟ್ ಮಾಡಿದ್ವಿ. ಮತ್ತು ರಿಟರ್ನ್ ನಾವು ಎಂಟೂವರೆಗೆಲ್ಲ ವಾಪಸ್ ಮನೆಗೆ ಬಂದುಬಿಟ್ವಿ. ಬೇಜಾರಾಗ್ಬಿಡ್ತಲ್ಲ, ಸೊ ಮೂಡ್ ಆಫ್ ಆಗಿಬಿಡ್ತು ಅಲ್ಲೇ ಬೆಳಿಗ್ಗೆ ಬೆಳಿಗ್ಗೆನೇ. ಈ ಥರ ವೆಡ್ಡಿಂಗ್ ಡೇ ದಿನವೇ ಮೂಡ್ ಆಫ್ ಆದರೆ ತುಂಬಾ ಬೋರ್ ಆಗಿಬಿಡುತ್ತಲ್ಲ, ನಿಮಗೂ ಕೂಡ ಅನಿಸಿರುತ್ತೆ. ಏನಾದರೂ ಅಂದ್ಕೊಂಡಿದ್ದ ಕೆಲಸ ಮತ್ತು ಏನು ಅಂದ್ಕೊಂಡಿದ್ದು ಏನಾದರೂ ಆಗಿಲ್ಲ ಅಂದರೆ ತುಂಬಾ ಅಪ್ಸೆಟ್ ಆಗಿಬಿಡುತ್ತಲ್ಲ. ನನಗೂ ಕೂಡ ಸೇಮ್ ಅದೇ ಆಯಿತು. ನೋಡಿದ್ರೆ ಯಾರೂ ಇಲ್ಲ, ಫುಲ್ ಖಾಲಿ ಖಾಲಿ ಆಗಿಬಿಟ್ಟಿತ್ತು. ನನಗಂತೂ ತುಂಬಾ ಬೇಜಾರಾಗ್ಬಿಡ್ತು. ಸೊ ಸ್ವಲ್ಪ ಹೊತ್ತು ಅಲ್ಲೇ ಇದ್ವಲ್ಲ, ಸ್ವಲ್ಪ ಹೊತ್ತು ವ್ಯೂಸ್ ಎಲ್ಲ ನೋಡಿಕೊಂಡು ಮಕ್ಕಳು ಖುಷಿಗೆ, ಬೆಟ್ಟ ಅಂದರೆ ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ. ಸೊ ಅವರು ಅಲ್ಲಿ ಇಲ್ಲಿ ಓಡಾಡಿಕೊಂಡು ಇದ್ದರು. ನಾವು ಆಮೇಲೆ ಯಾರೋ ಬಂದರು ಒಬ್ಬರು, ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ ಒಂಬತ್ತುವರೆಗೆ ಸ್ಟಾ ತೆಗೆಯೋದು ಅಂತ ಹೇಳಿದ್ರು. ನಮಗೆ ಗೊತ್ತಿರಲಿಲ್ಲ, ಸ್ಯಾಟರ್ಡೆ ಅಲ್ವಾ ಬೇಗ ತೆಗ್ದಿರ್ತಾರೆ ಅಂತ ಬಂದ್ವಿ. ನೋಡಿ, ನಾವು ಇಲ್ಲೇ ಮದುವೆ ಆಗಿದ್ದು ಇದೇ ಪ್ಲೇಸಲ್ಲೇ. ಸೊ ಅನ್ ಹಾಗೆ ಬರೋವಾಗ ಹೂವು ತಗೊಂಡಿದ್ದೆ. ಸೊ ಅದನ್ನು ನಮ್ಮ ಹಸ್ಬೆಂಡ್ ಕೈಯಲ್ಲೇ ಮುಡಿಸ್ಕೊಳ್ತಾ ಇದ್ದೀನಿ. ನಾನು ಕೇಳೋದು ಒಂದೇ ಸರಿಯೇ, ಅಂದರೆ ಒಂದೇ ದಿನವೇ ವರ್ಷಕ್ಕೆ ನನಗೆ ಹೂವು ಬೇಕು ಅಂತ. ಅದು ವೆಡ್ಡಿಂಗ್ ಡೇ ದಿನ ಮಾತ್ರನೇ ಹೂವು ಮುಡಿಯೋದಕ್ಕೆ ಕೇಳೋದು. ಹೂವು ಮುಡ್ಕೊಬೇಕಂದ್ರೆ ಇಷ್ಟನೇ ಆಗೋದಿಲ್ಲ. ಸೊ ನನಗೆ ವೆಡ್ಡಿಂಗ್ ಡೇ ದಿನ ಮಾತ್ರ ನನಗೆ ಹೂವು ಬೇಕು ಅಂತ ಕೇಳಿ ತೆಗೆಸ್ಕೊಳ್ತೀನಿ. ಅವತ್ತಿನ ದಿನ ನನ್ನ ಗಂಡನ ಕೈಯಲ್ಲೇ ಮುಡಿಸ್ಕೊಳ್ತೀನಿ. ತುಂಬಾ ಖುಷಿ ನನಗೆ, ಅದು ಇಷ್ಟನೂ ಕೂಡ. ಸೊ ಎಲ್ಲರಿಗೂ ಹೆಣ್ಮಕ್ಳಿಗೆ ಅದೊಂದು ತುಂಬ ಆಸೆ ಇರುತ್ತೆ. ಮತ್ತು ಗಂಡ ಅವತ್ತಿನ ದಿನ ನಮಗೆ ಟೈಮ್ ಸ್ಪೆಂಡ್ ಮಾಡಬೇಕು ಮತ್ತು ಟೈಮ್ ಕೊಡಬೇಕು ಅನ್ನೋದು ತುಂಬಾ ಆಸೆ ಪಟ್ಟಿರ್ತಾರೆ. ಸೊ ಈ ವಿಡಿಯೋ ಯಾರಾದರೂ ನೋಡ್ತಾಯಿದ್ರೆ ಬಾಯ್ಸು, ದಯವಿಟ್ಟು ನಿಮಗೆ ಮದುವೆ ಆಗಿದ್ದರೆ ಹೆಂಡ್ತಿಗೆ ತುಂಬಾ ಟೈಮ್ ಕೊಡಿ. ಮತ್ತು ಅವ್ರ ಬರ್ಡೇ ದಿನ ಅಥವಾ ಈ ಥರ ವೆಡ್ಡಿಂಗ್ ಡೇ ದಿನ ತುಂಬಾ ಟೈಮ್ ಕೊಡಿ. ನಿಮಗೆ ಇಷ್ಟ ಇಲ್ಲಾಂದರೂ ಅವ್ರ ಪ್ರೀತಿಗೋಸ್ಕರ ಆದರೂ ನೀವು ಟೈಮ್ ಕೊಡಲೇಬೇಕು. ಸೊ ನಮ್ಮ ಗಂಡನೂ ಕೂಡ ನಮಗೆ ತುಂಬಾ ಟೈಮ್ ಕೊಟ್ಟರು ಅವತ್ತಿನ ದಿನ. ನನ್ನ ಬರ್ಡೇ ದಿನವೂ ಅಷ್ಟೇ, ಎಲ್ಲಿಗಾದ್ರೂ ಹೋಗಬೇಕು ಅಂದರೆ ಕೂಡ ಕರ್ಕೊಂಡು ಹೋಗ್ತಾರೆ. ಸರಿ ಅಂದ್ಬಿಟ್ಟು ಮೂಡ್ ಆಫ್ ಆಯ್ತಲ್ಲ, ಸೊ ಹೂವು ಮುಡ್ಸ್ಕೊಂಡಿದ್ದು ಖುಷಿಯಲ್ಲೇ ಮನೆಗೆ ಬಂದು ಟೊಮೊಟೊ ಬಾತ್ ಅಂದರೆ ನಮ್ಮ ತು ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ. ಸೊ ಅದನ್ನು ಮಾಡಿ ನಾನು ಸ್ವಲ್ಪ ತಿಂದು ಫುಲ್ ಪ್ಯಾಕಪ್ ಆಗಿ ನೆಕ್ಸ್ಟ್ ಹೋಗಿದ್ದೆ ಡ್ಯೂಟಿಗೆ. ಅವರು ಕೂಡ ಡ್ಯೂಟಿಗೆ ಹೋದರು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ. ಸೊ ಡ್ಯೂಟಿ ಮುಗಿಸ್ಕೊಂಡು ಬಂದಮೇಲೆ ನೆಕ್ಸ್ಟ್ ಡೇ ನಮಗೆ ದೀಪಾವಳಿ ಹಬ್ಬ ಇತ್ತು. ಸೊ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಅಕ್ಕಿನ ನೆನೆಸೋದಕ್ಕೆ ಫಸ್ಟ್ ನಾನು ಒಂದು ಪಾತ್ರೆಗೆ ಅಕ್ಕಿನ ಹಾಕ್ಬಿಟ್ಟು ಅದಕ್ಕೆ ಅರಶಿನ ದಾರನ ಕಟ್ತಾಯಿದ್ದೀನಿ. ಅರಿಶಿನ ದಾರ ಕಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಬೇಕು. ಈ ರೀತಿ ಮಾಡೋದೊಂದು ಶಾಸ್ತ್ರ ಇದೆ. ಸೊ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಊದ್ಕಡ್ಡಿನ ಹಚ್ಚಿ ಪೂಜೆ ಮಾಡಿ ಅದನ್ನು ಒಂದು ನಾಲ್ಕೈದು ಸರಿ ತೊಳೆದ್ಬಿಟ್ಟು ಅದಕ್ಕೆ ಮುಳುಗುವಷ್ಟು ನೀರು ಹಾಕಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ನಾನು ಒಂದೆರಡು ಗಂಟೆಯಲ್ಲಿ ನೆನೆಸ ನೆನೆಸೋದಕ್ಕೆ ಬಿಟ್ಟಿದ್ದೆ. ಸೊ ಬೆಳಗ್ಗೆ ನಾನು ಬೆಳಗ್ಗೆ ಮೂರು ಗಂಟೆಗೆ ಎದ್ಬಿಟ್ಟು ಅದನ್ನು ಚೆನ್ನಾಗಿ ಆರಾಕ್ ಆರಾಕ್ಬಿಟ್ಟು ಆಮೇಲೆ ಕಜ್ಜಾಯ ಮಾಡಿದ್ದು. ನೋಡಿ, ಈಗ ನೀರು ಹಾಕ್ಬಿಟ್ಟು ತಟ್ಟೆನ ಮುಚ್ಚಿಬಿಟ್ಟು ಒಂದು ಎಂಟು ಅವರ್ ನೆನೆದ್ರೆ ಸಾಕಾಗುತ್ತೆ, ಚೆನ್ನಾಗಿ ನೆನೆಯುತ್ತೆ. ಇದು ಕೆಂಪಕ್ಕಿ, ಕಜ್ಜಾಯ ಮಾಡೋದಕ್ಕೆ ಅಕ್ಕಿ ಬರುತ್ತಲ್ಲ, ಸೊ ಅದೇನೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೀತಿಯಾಗಿ ಮಾಡಿದ್ರೆ ಅಕ್ಕಿಯಲ್ಲಿ. ಸೊ ಈ ಕ್ಲೆ ಈ ಕೆಲಸ ಆಯಿತು. ತುಂಬಾ ಕೋಲ್ಡ್ ಇರೋದ್ರಿಂದ ನಾನು ಸ್ವಲ್ಪ ಬಿಸಿ ಬಿಸಿಯಾಗಿ ಮಸಾಲ ಟೀನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ಬಟ್ಟೆ ತಂದಿದ್ದೆ ನಮ್ಮ ಹಸ್ಬೆಂಡ್ಗೆ, ವೆಡ್ಡಿಂಗ್ ಡೇ ಅಲ್ವಾ, ಸರಿ ಅಂದ್ಬಿಟ್ಟು ಸ್ಕೂಲ್ ಬಿಡ್ತು, ನಾಲ್ಕು ಮೂರು ಮುಕ್ಕಾಲು ಆಗೋಗ್ಬಿಟ್ಟಿತ್ತು. ಸೊ ಮಕ್ಕಳನ್ನು ಕೂಡ ಪಿಕಪ್ ಮಾಡಿಕೊಂಡು ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ತಿರ್ಗಾ ನಾಲ್ಕು ಗಂಟೆಗೆ ಬಂದುಬಿಟ್ಟು ಮತ್ತೆ ಹೋಗೋಣ ಟೆಂಪಲ್ಗೆ, ಕ್ಲೋಸ್ ಆಗಿಬಿಟ್ಟಿತ್ತಲ್ಲ, ನಿನ್ನ ಮುಖ ನೋಡೋಕ್ಕಾಗ್ತಾಯಿಲ್ಲ ನನಗೆ ಅಂದ್ಬಿಟ್ಟು ಅವರು ಕೂಡ ಕೆಲ್ಸಕ್ಕೆ ಹೋಗ್ಬಿಟ್ಟು ಮತ್ತೆ ನಾಲ್ಕು ಗಂಟೆಗೆ ಬಂದರು ಶಾಪಿಂದ. ಬಂದಿದ್ದ ತಕ್ಷಣ ಬಟ್ಟೆ ಚೇಂಜ್ ಮಾಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಬಟ್ಟೆ ತಂದಿದ್ನಲ್ಲ, ಸೊ ಅದನ್ನೇ ಹಾಕ್ಕೊಳ್ರಿ, ರೆಡಿ ಆಗ್ರಿ ಅಂತ ಹೇಳ್ದೆ. ಏನಕ್ಕೆ ತರೋದಕ್ಕೆ ಹೋದೆ ಅಂತ ಹೇಳಿದ್ರು. ನನ್ನ ಖುಷಿಗೋಸ್ಕರ ನಾನು ತಂದಿದ್ದೀನಿ, ಹಾಕ್ಕೊಳ್ರಿ ಅಂದ್ಬಿಟ್ಟು ಅದನ್ನು ಹಾಕ್ಸ್ಕೊಂಡು ತಿರ್ಗಾ ನೆ ನೆಕ್ಸ್ಟ್ ಹೋಗಿದ್ದೆ ಮತ್ತೆ ಅದೇ ಬೆಟ್ಟಕ್ಕೆ, ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ. ನಾವು ಮದುವೆ ಆಗಿದ್ದು ಅಲ್ಲೇ ಅಲ್ವಾ, ಸೊ ಅದಕ್ಕೋಸ್ಕರ ಮೂಡ್ ಆಫ್ ಆಗಿದೆ ಅಂತ ನಮ್ಮ ಹಸ್ಬೆಂಡ್ ಮತ್ತೆ ನಾನು ನಾಲ್ಕು ಗಂಟೆಗೆ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ಅಷ್ಟರಲ್ಲಿ ತೆಗ್ದಿರ್ತಾರಲ್ಲ ನೋಡ್ಕೊಂಬರೋಣ ಅಂದ್ಬಿಟ್ಟು ಮತ್ತೆ ರೆಡಿ ಆಗಿಬಿಟ್ಟು ನಾವೆಲ್ಲ ಅದೇ ಡ್ರೆಸ್ಸ ಹಾಕ್ಕೊಂಡ್ರಿ. ನಮ್ಮ ಹಸ್ಬೆಂಡ್ ಬೇರೆ ಡ್ರೆಸ್ ತಂದಿದ್ನಲ್ಲ ಅದೇ ಹಾಕ್ಕೊಂಡ್ರು. ಸರಿ ನಡೀರಿ ಅಂದ್ಬಿಟ್ಟು ಹೋದ್ರಿ. ಹೋಗೋ ಅಷ್ಟರಲ್ಲಿ ಬಂದಿದ್ದರು, ಎರಡು ಕಾರಂತೂ ಆಚೆ ನಿಂತಿತ್ತು. ಓ ಜನ ಇದ್ದಾರೆ ಬಿಡಿ ಅಂದ್ಬಿಟ್ಟು ತುಂಬಾ ಖುಷಿ ಆಯಿತು. ಪೂಜೆ ಆಗಿಲ್ಲ ಅಂದರೂ ಸಹ ದೇವ್ರನ್ನ ದರ್ಶನ ಮಾಡ್ಬೋದಲ್ಲ ಅನ್ನೋದಕ್ಕೋಸ್ಕರ ಹೋಗ್ತಾಯಿದ್ವಿ. ಹೋಗ್ತಾ ಇಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿದರು. ಸೊ ಅಪ್ಪು ಸರ್ದು ಫೋಟೋಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ತುಂಬಾ ಸೌಂಡ್ ಸಿಕ್ಕಿ ಸಖತ್ತಾಗಿತ್ತು. ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿ ಎರಡು ನವಿಲುಗಳು ಸಿಕ್ತು ದಾರಿಯಲ್ಲಿ ನಮಗೆ ಸ್ವಾಗತ ಮಾಡೋದಕ್ಕೆ. ತುಂಬಾ ಚೆನ್ನಾಗಿತ್ತು ನವಿಲುಗಳು, ನೋಡೇ ಇರಲಿಲ್ಲ. ಫಸ್ಟ್ ಟೈಮ್ ನಾನು ಹತ್ರದಿಂದ, ಅಂದರೆ ಝೂ ಅಲ್ಲೇ ನೋಡಿದ್ದೀನಿ, ಅಂದರೆ ತೋಟಗಳಲ್ಲಿ ಈ ಥರ ಬಯಲಲ್ಲಿ ನೋಡಿರಲಿಲ್ಲ. ಸೊ ಹೋಗಿದ ತಕ್ಷಣ ಎರಡು ನವಿಲುಗಳಿದ್ವು, ಅದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ನಾವು ಜನ ನೋಡಿದ್ರೆ ಸಾಕು ಅದು ಓಡೋಗ್ಬಿಡುತ್ತಲ್ಲ. ಸ್ವಲ್ಪ ಹೊತ್ತು ನಿಧಾನಕ್ಕೆ ಹೋಗ್ತಾಯಿತ್ತು. ಬೆಟ್ಟದಲ್ಲಿ ತುಂಬಾ ಇದೆ ಅಂತೆ ನವಿಲುಗಳು. ನಾವು ಕೂಡ ನೋಡಿದ್ದು ಫಸ್ಟ್ ಟೈಮ್, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನೋಡಿ ಇಲ್ಲಿ ನಾನು ಸುಮ್ಮನೆ ವೀಡಿಯೋ ಎಡಿತಾ ಇದ್ನಲ್ಲ, ಅಷ್ಟರಲ್ಲಿ ನವಿಲು ಬರ್ತೈತೆ ನೋಡಿ, ಅಲ್ಲಿ ಪಾಸ್ ಆಯಿತು. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಗಂಡದಂತೆ, ಗಂಡದಲ್ಲ ಹೆಣ್ಣದಂತೆ, ಎರಡು ಕೂಡ ಇತ್ತು ಅಲ್ಲಿ. ನೋಡಿ ಅದು ಹೋಗ್ತಾ ಇದೆ, ಇನ್ನೊಂದು ಬರುತ್ತೆ ಅದ್ರ ಹಿಂದೆನೇ.
ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಕಲರ್ಫುಲ್ಲಾಗಿ. ಸೊ ನವಿಲುಗಳನ್ನ ನೋಡಿಕೊಂಡು ಒಂದೆರಡು ಫೋಟೋ ಇಡ್ಸ್ಕೊಂಡು ಫೋಟೋಗಳನ್ನ ಹಿಡ್ಕೊಂಡು ಹೋಗಿದ್ದೆ ನಾವು ಟೆಂಪಲ್ಗೆ. ಸೊ ಹೋಗಿದ ತಕ್ಷಣ ಎರಡು ಕಾರ್ ನಿಂತಿತ್ತಲ್ಲ, ಸೊ ಜನಗಳಿದ್ದಾರೆ, ಪೂಜೆ ನಡೀತಾ ಇತ್ತು. ಅಂದರೆ ಗಂಟೆ ಸೌಂಡ್ ಕೇಳಿಸ್ತಾ ಇತ್ತು. ಸೊ ಮ ಜನಗಳಿದ್ದಾರೆ, ಪೂಜಾರಿಗಳೆಲ್ಲ ಬಂದಿರ್ತಾರೆ ಅಂದ್ಬಿಟ್ಟು ನಾವು ಬೇಗ ಬೇಗ ಇಳಿದ್ಬಿಟ್ಟು ಹೋದ್ವಿ. ಬೇಗ ಕ್ಲೋಸ್ ಮಾಡಿಬಿಡ್ತಾರೆ, ವೆದರ್ ಬೇರೆ ಕೋಲ್ಡ್ ಇದೆಯಲ್ಲ, ಮಳೆ ಬರೋ ಥರ ಆಗ್ತಾಯಿತ್ತು. ಸೊ ಇಳಿದ್ಬಿಟ್ಟು ನಾವು ಪೂಜೆ ಸಾಮಾನು ಎತ್ಕೊಂಡು ತೆಂಗಿನಕಾಯಿನ ಒಡ್ಕೊಂಡು ಒಳಗಡೆ ಹೋಗ್ತಾಯಿದ್ವಿ. ನಮ್ಮ ಹಸ್ಬೆಂಡು ತೆಂಗಿನಕಾಯಿ ಒಡ್ಕೊಂಡು ಬಂದರು. ನಾನು ಅಷ್ಟರಲ್ಲಿ ಪೂಜೆ ಪೂಜೆ ಸಾಮಾನೆಲ್ಲ ಎತ್ಕೊಂಡು ಒಳಗಡೆ ಹೋಗ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿದೆ ಒಳಗಡೆ ಎಲ್ಲನೂ. ನಾನು ಹೋಗ್ತಾಯಿದ್ದೀನಲ್ಲ, ಲೆಫ್ಟ್ ಸೈಡೇ ನಾವು ಮದುವೆ ಆಗಿದ್ದು. ಸೊ ಈಗ ದೇವಸ್ಥಾನಕ್ಕೆ ಕಾಯಿ ತಂದರು, ಅಷ್ಟರಲ್ಲಿ ಕಾಯಿ ಇಟ್ಬಿಟ್ಟು ಪೂಜೆ ಸಾಮಾನೆಲ್ಲ ಎತ್ಕೊಂಡು ಒಳಗಡೆ ಪೂಜಾರಿಗೆ ಕೊಡಬೇಕು ಅಂತ ಎತ್ಕೊಂಡು ಹೋಗ್ತಾಯಿದ್ವಿ. ನಮಗಂತೂ ಸಖತ್ ಖುಷಿ ಆಗ್ತಾಯಿತ್ತು, ದೇವಸ್ಥಾನ ತೆಗ್ದಿದ್ಯಲ್ಲ ಅಂತ. ಅರ್ಚನೆ ಮಾಡಿಸ್ಬೇಕಾಗಿತ್ತು, ಸೊ ಅದು ಕೂಡ ಆಯಿತು. ಫೋಟೋಸ್ ಎಲ್ಲ ಹಿಡಿಯೋದಕ್ಕೆ ಟೈಮ್ ಸಿಗಲಿಲ್ಲ, ವೀಡಿಯೋಸ್ ಕೂಡ ಹಿಡಿಬಾರ್ದು ಅಂತ ಬೋರ್ಡ್ ಬೇರೆ ಹಾಕಿದ್ರು. ಸೊ ನಾವು ಮೆಲ್ಲಿಗೆ ಇಟ್ಕೊಂಡ್ವಿ, ಅವ್ರಿಗೆ ಗೊತ್ತಾಗಬಾರ್ದು ಅಂತ ಸುಮ್ಮನೆ ಸೈಡಲ್ಲೇ ಇಟ್ಕೊಂಡು ನೋಡಿ ದೇವ್ರ ದರ್ಶನ ಮಾಡ್ಕೊಳ್ಳಿ ನೀವು ಕೂಡ. ತಿಮ್ಮರಾಯ ಸ್ವಾಮಿ ಅಂತ ದೇವ್ರ ಹೆಸರು. ಸೊ ಪೂಜೆ ಆಯ್ತಲ್ಲ, ಈಗ ಇದನ್ನೆಲ್ಲ ಪ್ರಸಾದನ ತಗೊಂಡು ಸ್ವಲ್ಪ ಹೊತ್ತು ಟೆಂಪಲಲ್ಲೇ ಕುತ್ಕೊಳ್ಳೋಣ ಅಂತ ಒಂದು ಐದು ನಿಮಿಷ ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಇಲ್ಲಿ ಸ್ವಲ್ಪ ಕುಂಕುಮನ ಇಟ್ಕೊಂಡು ನಮ್ಮ ಹಸ್ಬೆಂಡ್ಗೂ ಕೂಡ ಇಟ್ಟೆ. ಒಂದು ಐದು ನಿಮಿಷ ಟೆಂಪಲಲ್ಲೇ ಕುತ್ಕೊಂಡು ಧ್ಯಾನ ಮಾಡ್ಕೊತ ಆಚೆ ಬಂದಿದ ತಕ್ಷಣ ಹಾಲಿತ್ತು. ದೇವಸ್ಥಾನದಲ್ಲಿ ಹಾಲು ಬಿಸಿ ಮಾಡಿದರು. ಚಳಿಗೆ ಏನೋ ಗೊತ್ತಿಲ್ಲ, ಎಲ್ಲ ಅದ್ರ ಪದ್ಧತಿನೇನೋ ಗೊತ್ತಿಲ್ಲ ನನಗಂತೂ. ಸೊ ಹಾಲು ಕೊಟ್ಟರು, ಅಲ್ಲಿ ಕೂಡ ಕುಡ್ಕೊಂಡ್ವಿ. ನೋಡಿ, ಇದೇ ಪ್ಲೇಸಲ್ಲೇ ನಾವಿಬ್ಬರು ಮದುವೆ ಆಗಿದ್ದು, ಇದೇ ಜಾಗದಲ್ಲೇ ಕುತ್ಕೊಂಡು ಮ ತಾಳಿ ಕಟ್ಸ್ಕೊಂಡಿದ್ದು. ಇದೆಲ್ಲ ಮೆಮೊರೀಸ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಹಾಲು ತಗೊಂಡು ಬಂದ್ವಿ. ಹಾಲು ಕೊಟ್ಟರು ಅಲ್ಲಿ ಎಲ್ಲರಿಗೂ, ಬಿಸಿ ಬಿಸಿಯಾಗಿತ್ತು. ಸೊ ಇಲ್ಲಿ ಫೋಟೋಶೂಟ್ಗೆ ಅಂತ ಒಂದು ಹೆಣ್ಣು ಗಂಡು ಬಂದಿದ್ದರು. ಅಲ್ಲಿ ಫೋಟೋಶೂಟ್ ನಡೀತಾ ಇದೆ. ಇನ್ನೂ ಮದುವೆ ಆಗಿಲ್ಲ ಇವ್ರಿಗೆ, ಫೋಟೋಶೂಟ್ ಆಗ್ತಾಯಿದೆ. ನಾವು ಅದನ್ನೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು, ಇಲ್ಲಿ ವ್ಯೂಸ್ ಅಂತೂ ಸಖತ್ ಮಸ್ತಾಗಿರುತ್ತೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇಲ್ಲೊಂದು ಮನೆ ಅಂತೂ ಕಟ್ಟಿದ್ದಾರೆ, ಅದು ಫುಲ್ಲು ಪೀಸ್ಫುಲ್, ಸಖತ್ತಾಗಿರುತ್ತೆ. ಮನೆ ಅಂದರೆ ಹಿಂಗಿರಬೇಕು ಅನ್ನೋದು ನಮಗೆ ಇಷ್ಟ. ಸೊ ಅದೆಲ್ಲ ನಡೆಯಲ್ಲ, ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಎಲ್ಲ ಜಾಸ್ತಿ ಆಸೆ ಇಟ್ಕೊಳೋದಕ್ಕೆ ಹೋಗಬಾರ್ದು. ಆದರೂ ಪ್ರಯತ್ನ ಮಾತ್ರ ಬಿಡಬಾರ್ದು, ಆಸೆ ಪಟ್ಟಂಗೆ ಪ್ರಯತ್ನ ಕೂಡ ಮಾಡಬೇಕು.
ಡ್ರೋನ್ ಕೂಡ ಬಿಟ್ಟಿದ್ರು ಅವರು, ಶೂಟಿಂಗ್ ಏನೋ ನಡೀತಾ ಇದೆಯಲ್ಲ, ಡ್ರೋನ್ನೆಲ್ಲ ನೋಡಿಕೊಂಡು ನೋಡಿ ಮಳೆ ಬರೋ ಥರನೇ ವೆದರ್ ಫುಲ್ಲು ಮೋಡ ಹಾಕ್ಕೊಂಬಿಟ್ಟಿತ್ತು. ಇಲ್ಲಿ ನಂದಿ ಬೆಟ್ಟ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಸೊ ಮೋಡ ಇರೋದ್ರಿಂದ ನಂದಿ ಹಿಲ್ಸು ಏನೂ ಕಾಣಿಸ್ತಾ ಇರಲಿಲ್ಲ, ಮೋಡ ಹಾಕ್ಕೊಂಬಿಟ್ಟಿದೆ ಫುಲ್ಲು. ಸುತ್ತಲೂ ಬೆಟ್ಟನೇ ಇರೋದಿಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಬಂದರೆ ಅಂತೂ ಪೀಸ್ಫುಲ್ಲಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ವೆದರ್ನ ಮತ್ತು ನೇಚರ್ನ. ಸೊ ಇಲ್ಲೇ ಎಲ್ಲೋ ನಮ್ಮ ಮನೆ ಇದೆ, ಅದೇ ಕಾಣಿಸ್ತಾ ಇಲ್ಲ ಅಷ್ಟೇ. ಸೊ ಇವರು ಮಕ್ಕಳನ್ನ ಕರ್ಕೊಂಡು ಒಂದು ಸ್ವಲ್ಪ ಬೆಟ್ಟ ಎಕ್ಕಿ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಫೋಟೋಸ್ ಎಲ್ಲ ಇಟ್ಕೊಳ್ತಾ ಮಾತಾಡ್ಕೊಂಡಿದ್ವಿ. ಮಕ್ಕಳು ಕೂಡ ಚಳಿ ಅನ್ನೋದೇ ಕಾಣಿಸ್ತಾ ಇರಲಿಲ್ಲ, ತುಂಬಾ ಖುಷಿಯಾಗಿ ಆಟ ಆಡ್ಕೊಂಡಿದ್ರು ಅವರು ಕೂಡ. ಅಪ್ಪ ಇಲ್ಲೇನಾ ನೀವು ಮದುವೆ ಆಗಿದ್ದು ಅಂತೆಲ್ಲ ತಲೆ ತಿಂತಾಯಿದ್ರು. ಹ್ಞೂ ಇಲ್ಲೇನೆ ಮದುವೆ ಆಗಿದ್ದು ಅಂತ ಹೇಳ್ತಾಯಿದ್ವಿ. ಅವ್ರಿಗೂ ಕೂಡ ಗೊತ್ತಲ್ವಾ, ಏನು ಅಷ್ಟೊಂದು ತಲೆ ತಿನ್ನಲ್ಲ, ಸ್ವಲ್ಪ ದೊಡ್ಡವರಾಗಿದ್ದಾರೆ, ಸ್ವಲ್ಪ ಗೊತ್ತಾಗುತ್ತೆ ಮದುವೆ ಅಂದರೆ ಏನು ಹಂಗೆ ಹಿಂಗೆ ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ವ್ಯೂ, ತಿರ್ಗಾ ಸೂಪರ್ ಇದೆಯಲ್ಲ. ನಾನು ಕೂಡ ಸುಸ್ತಾಗ್ಬಿಡ್ತು ಎಕ್ಕೋಷ್ಟರಲ್ಲಿ, ನಿಧಾನಕ್ಕೆ ಎಕ್ಕಿ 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 ಹೋದೆ ಮೇಲೆಗೆ ಅವ್ರ ಹತ್ರಗೆ. ಅವ್ರಿಗೂ ಸುಸ್ತಾಗ್ಬಿಟ್ಟಿತ್ತು, ಕುತ್ಕೊಂಡ್ಬಿಟ್ಟಿದ್ರು. ನೋಡಿ ನನ್ನ ಮಗಳು <laughs> ಫುಲ್ ಖುಷಿ ಅವಳಿಗೆ. ಇವನಿಗೂ ಅಷ್ಟೇ, ಬೆಟ್ಟ ಎಲ್ಲಾದರೂ ಇಲ್ಲಿ ನೀರಿರೋ ಜಾಗದಲ್ಲಿ ಕರ್ಕೊಂಡೋದ್ರೆ ಅಂತೂ ಫುಲ್ಲು ಮಜಾ. ಎಷ್ಟೇ ಜ್ವರ ಇರಲಿ ತಲೆನೋವು ಇರಲಿ ಹೊರ್ಟೋಗ್ಬಿಡುತ್ತೆ ಅವ್ರಿಗೆ. ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಕುತ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ನೋಡಿ ಇಲ್ಲಿ ಫೋಟೋಸ್ ಎಲ್ಲ ಹಿಡಿ ಹಿಡಿ ಅಂತ ಮಕ್ಕಳಿಗೆ ಫುಲ್ಲು ಪಿಡಿಸ್ಬೇಕು, ಫುಲ್ ನೀಟಾಗಿ ಹಿಡಿ ಹಂಗೆ ಹಿಂಗೆ ಅಂತ ಹೇಳಿ ಒಂದು ಐದಾರು ಫೋಟೋ ಇಟ್ಕೊಂಡ್ವಿ. ಸರಿ ಅಂದ್ಬಿಟ್ಟು ಅಷ್ಟರಲ್ಲಿ ಒಂದು ಆರೂವರೆ ಆಗಿಬಿಟ್ಟಿತ್ತು. ನಡೀರಿ ನಡೀರಿ ಅಂದ್ಬಿಟ್ಟು ನೆಕ್ಸ್ಟು ಹೋಗಿದ್ದೆ ನಾವು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ. ಸರಿ ಕುತ್ಕೊಳ್ರಿ ಹೋಗೋಣ ಅಂದ್ಬಿಟ್ಟು ಅಷ್ಟರಲ್ಲಿ ಟೆಂಪಲೆಲ್ಲ ಕ್ಲೋಸ್ ಮಾಡಿ ಎಲ್ಲರೂ ಹೊರ್ಟೋಗ್ಬಿಟ್ಟಿದ್ರು. ನಾವು ಅಲ್ಲೇ ಇದ್ದು ಒಂದು ಐದು ನಿಮಿಷ ಇದ್ವಲ್ಲ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡಿರೋದ್ರಿಂದ ಯಾರೂ ಇರಲಿಲ್ಲ. ಲಾಸ್ಟಲ್ಲಿ ನಾವೇ ಬಂದಿದ್ದು. ಇನ್ನು ಅವರು ಹೆಣ್ಣು ಗಂಡು ಅವ್ರ ಫೋಟೋ ಹಿಡಿತೆ ಫೋಟೋ ಶೂಟ್ ಆಗ್ತಾಯಿತ್ತಲ್ಲ ಅವರಿದ್ದರು. ಸೊ ನಾವು ಬಂದಿದ್ದೆ ಇಲ್ಲಿ ಬಂಗಾರಪೇಟೆ ಚಾಟ್ಸ್ ಅಂತ ಇತ್ತು. ಸೊ ಅಲ್ಲಿ ಹೋಗಿ ನನಗೆ ಗೋಬಿ ಬೇಕಾಗಿತ್ತು. ಗೋಬಿ ಕೇಳಿದ್ವಿ, ಗೋಬಿ ಖಾಲಿ ಆಗಿಬಿಟ್ಟಿದೆ, ಗೋಬಿ ಇಲ್ಲ ಅಂತ ಹೇಳಿದ್ರು. ನಂಗೆ ಗೋಬಿ ಬೇಕೇ ಬೇಕು ಅಂತ ಇಲ್ಲಿ ದೇವನಹಳ್ಳಿಗೆ ಬಂದುಬಿಟ್ಟು ಶ್ರೀದೇವಿ ಭವನ್ಗೆ ಅಂತ ಹೋಟೆಲ್ ಇದೆ, ಅಲ್ಲಿ ಬಂದ್ಬಿಟ್ಟು ಬೆಣ್ಣೆ ದೋಸೆ ಮತ್ತು ಗೋಬಿ ಎಲ್ಲ ಆರ್ಡ್ರ್ ಮಾಡಿದ್ವಿ. ಸೊ ಅದನ್ನೆಲ್ಲ ಫುಲ್ ಬ್ಯಾಟಿಂಗ್ ಮಾಡಿ, ಗೋ ಮಸಾಲೆ ದೋಸೆ ಅಂದರೆ ತುಂಬಾ ಇಷ್ಟ ನಮ್ಮ ಮನೆಗೆಲ್ಲರ್ಗು. ನಮ್ಮ ಹಸ್ಬೆಂಡ್ ಅವ್ರು ಗೋಬಿ ಇಸ್ಕೊಂಡಿದ್ರು, ಗೋಬಿ ಬೇಕೇ ಬೇಕು ಅಂತ ಹೇಳಿದ್ರಲ್ಲ, ಗೋಬಿನ ತಿಂದು ಮಸಾಲೆ ದೋಸೆ ಎಲ್ಲ ಫುಲ್ ಬ್ಯಾಟಿಂಗ್ ಮಾಡಿಕೊಂಡು ಅಷ್ಟರಲ್ಲಿ ಏಳುವರೆ ಎಂಟು ಗಂಟೆ ಆಗಿಬಿಟ್ಟಿತ್ತು. ನನ್ನ ಮಗಳಿಗೆ ಫುಲ್ ಸಾಕಾಗ್ಬಿಟ್ಟಿದೆ. ಆ ಕಡೆ ಈ ಕಡೆ ನೋಡಿಕೊಂಡು ತಿನ್ನಲಾ ಬೇಡ ತಿನ್ನಲಾ ಬೇಡ ಅಂತ ನೋಡ್ತಾ ಇದ್ದಾಳೆ. ಅಷ್ಟರಲ್ಲಿ ಮಳೆ ಕೂಡ ಸ್ಟಾರ್ಟಾಗಿ ಫುಲ್ ಜೋರಾಗ್ಬಿಟ್ಟಿತ್ತು.
ಸೊ ತಿಂದ್ಬಿಟ್ಟು ಬಿಸಿ ಬಿಸಿ ಬೆಣ್ಣೆ ದೋಸೆ ತಿಂದು ನೆಕ್ಸ್ಟು ಹೊರಟಿದ್ದೆ ನಾವು ಮನೆ ಕಡೆ. ಅಷ್ಟರಲ್ಲಿ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ಇವತ್ತು ನಮಗೆ ವೆಡ್ಡಿಂಗ್ ಡೇಗೆ ಯಾರೆಲ್ಲ ವಿಶ್ ಮಾಡಿದರು ಮತ್ತು ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye and thank you for watching.